ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ರಾಯರಿಗೆ ಅತ್ಯಂತ ಪ್ರಿಯವಾದಂತಹ ಒಂದು ನೈವೇದ್ಯ ನಾವಿಡುವಂತಹದ್ದು ಅಂತಂದರೆ ಕೆಂಪು ಕಲ್ಲು ಸಕ್ಕರೆ. ಈ ಕೆಂಪು ಕಲ್ಲು ಸಕ್ಕರೆಯನ್ನು ರಾಯರಿಗೆ ಯಾವ ರೀತಿ ನೀವು ನೈವೇದ್ಯವಾಗಿ ತೋರಿಸಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೋಬಹುದು, ಅಥವಾ ಈ ಕೆಂಪು ಕಲ್ಲು ಸಕ್ಕರೆಯನ್ನು ನೀವು ಬಳಸ್ಕೊಂಡು ನಿಮ್ಮ ಮಕ್ಕಳ ಸಮಸ್ಯೆಗೆ ಅಥವಾ ನಿಮ್ಮ ಸಮಸ್ಯೆಗೆ ಹೇಗೆ ಸರಳ ಪರಿಹಾರಗಳನ್ನು ಮಾಡ್ಕೋಬಹುದು ಅನ್ನುವಂತಹ ಒಂದಷ್ಟು ನಿಮಗೆ ಈ ಪರಿಹಾರಗಳನ್ನು ಈ ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಯಾರೆಲ್ಲ ಮೊದಲನೇ ಬಾರಿ ಈ ವಿಡಿಯೋವನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರಿಗೆ ಸಂಬಂಧಿಸಿದಂತಹ ಉತ್ತಮವಾದಂತಹ ಮಾಹಿತಿಗಳು ಈ ಚಾನಲ್ನಲ್ಲಿ ನಿಮಗೆ ಸಿಗುತ್ತೆ. ರಾಯರು ಅತಿ ಪ್ರೀತಿಯಿಂದ ಸ್ವೀಕಾರ ಮಾಡುವಂತಹ ನೈವೇದ್ಯದಲ್ಲಿ ಕಲ್ಲು ಸಕ್ಕರೆಯನ್ನು ಕೂಡ ಒಂದು. ನಿಮ್ಮ ಮನೆಯಲ್ಲಿ ಏನೇ ಕಷ್ಟಗಳಿದ್ದರೂ ಕೂಡ ನಿರಂತರವಾಗಿ ರಾಯರಿಗೆ ನೀವು ಕಲ್ಲು ಸಕ್ಕರೆಯನ್ನು ನೈವೇದ್ಯ ಮಾಡಿದ್ರೆ ನಿಮ್ಮ ಎಷ್ಟೋ ಕಷ್ಟಗಳು ಪರಿಹಾರವಾಗುತ್ತೆ. ನಮ್ಮ ಪ್ರತಿನಿತ್ಯದ ದೇವರ ಪೂಜೆಯಲ್ಲೂ ಕೂಡ ನಾವು ನೈವೇದ್ಯವನ್ನು ಭಗವಂತನಿಗೆ ಇಡದೆ ಪ್ರತಿ ದಿವಸ ರಾಯರ ಪೂಜೆ ಆಗಲಿ ದೇವರ ಪೂಜೆ ಆಗಲಿ ಮಾಡಿದ್ರೆ ಅದು ಸಲ್ಲೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಪ್ರತಿನಿತ್ಯ ನಾವು ಈಗ ಒಲೆ ಮೇಲೆ ಬೇಯಿಸಿ ಆಹಾರ ಪದಾರ್ಥಗಳನ್ನು ತಯಾರು ಮಾಡಿ ನೈವೇದ್ಯ ಇಡಲಿಕ್ಕೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಡ್ರೈ ಫ್ರೂಟ್ಸು, ಹಣ್ಣು, ಕಲ್ಲು ಸಕ್ಕರೆಯನ್ನು ನೈವೇದ್ಯವಾಗಿ ಇಡಬಹುದು. ಪ್ರತಿನಿತ್ಯ ನೀವು ರಾಯರ ಮುಂದೆ ದೀಪವನ್ನು ಹಚ್ಚಿದಾಗ ಈ ಕೆಂಪು ಕಲ್ಲು ಸಕ್ಕರೆನ ಪ್ರತಿನಿತ್ಯ ಕೂಡ ನೀವು ನೈವೇದ್ಯವಾಗಿ ಇಡಬಹುದು. ಇಲ್ಲ ನೋಡಿ, ಈಗ ಏನೋ ರಾಯರ ಒಂದು ವ್ರತವನ್ನು ಹಿಡ್ದಿದ್ದೀರ, ಒಂದು 21 ದಿವಸದ ರಾಯರ ವ್ರತವನ್ನು ಹಿಡ್ದಿದ್ದೀರಾ ಅಂತಂದರೆ ನೀವು 21 ದಿವಸನೂ ಕೂಡ, ಅಂದರೆ ಗುರುವಾರ ಸ್ವಲ್ಪ ವಿಶೇಷವಾಗಿ ನೈವೇದ್ಯವನ್ನು ಇಡಬೇಕಾಗತ್ತೆ. ಆ ಗುರುವಾರಗಳನ್ನು ಹೊರತುಪಡಿಸಿ ನೀವು 21 ದಿವಸನೂ ಕೂಡ ನೀವು ಕೆಂಪು ಕಲ್ಲು ಸಕ್ಕರೆಯನ್ನು ನೈವೇದ್ಯವಾಗಿಟ್ಟರೆ ಅಷ್ಟೇ ಸಾಕಾಗುತ್ತೆ. ಅಷ್ಟು ಪ್ರೀತಿಯಿಂದ ರಾಯರು ಈ ಕೆಂಪು ಕಲ್ಲು ಸಕ್ಕರೆನ ಸ್ವೀಕಾರ ಮಾಡ್ತಾರೆ. ಯಾರ ಮನೆಯಲ್ಲಿ ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ ಅಥವಾ ತುಂಬ ಚಂಡಿ ಮಾಡ್ತಾರೆ ಅಥವಾ ವಿದ್ಯೆನಲ್ಲಿ ಮಕ್ಕಳು ಮನಸ್ಸೇ ಕೊಡೋದಿಲ್ಲ, ಓದಿದ್ದು ನೆನಪಿರೋದಿಲ್ಲ, ಈ ತರಹದ್ದೇನಾದರೂ ಸಮಸ್ಯೆಗಳಿದ್ದರೆ ನೀವು ಏನು ಮಾಡಬೇಕು, ರಾಯರ ಮುಂದೆ ದೀಪ ಹಚ್ಚುವಾಗ ಆ ಮಕ್ಕಳ ಸಮಸ್ಯೆಯನ್ನು ರಾಯರಿಗೆ ಹೇಳಿಕೊಂಡು ಈ ಕೆಂಪು ಕಲ್ಲು ಸಕ್ಕರೆಯನ್ನು ರಾಯರಿಗೆ ನೈವೇದ್ಯವಾಗಿ ತೋರಿಸಿ. ಆ ಕೆಂಪು ಕಲ್ಲು ಸಕ್ಕರೆ ಏನು ನೈವೇದ್ಯವಾಗಿ ಇಟ್ಟಿರ್ತೀರಲ್ವ, ಅದನ್ನು ಆ ಮಗುವಿಗೆ ನಿರಂತರವಾಗಿ ಕೊಡ್ತಾ ಬನ್ನಿ. ಆ ಮಗುವಿನ ನಡೆ ನುಡಿಯಲ್ಲಿ ನಿಧಾನವಾಗಿ ಬದಲಾವಣೆ ಆಗೋದನ್ನು ನೀವೇ ನೋಡ್ತೀರ. ಇನ್ನು ನೆಕ್ಸ್ಟು ಮನೆಯಲ್ಲಿ ಬಹಳ ಕಷ್ಟ ಇದೆ ಅನ್ನುವಂತಹವರು ಕಲ್ಲು ಸಕ್ಕರೆಯನ್ನು ಬಳಸ್ಕೊಂಡು ನೀವು ಮಠದಲ್ಲಿ ಒಂದು ಸರಳ ಪರಿಹಾರವನ್ನು ಮಾಡ್ಕೋಬಹುದು. ಅದು ಯಾವ ವಿಚಾರಕ್ಕೆ ಕೂಡ ಆಗಬಹುದು, ಇಲ್ಲ ಆರೋಗ್ಯದ ಸಮಸ್ಯೆನೋ, ಇಲ್ಲ ಮನಸ್ಸಿನಲ್ಲಿ ಏನಾದರೂ ಒಂದು ಸಂಕಲ್ಪ, ನಿಮ್ಮ ಏನೇ ಆಸೆಗಳು ಈಡೇರಬೇಕು ರಾಯರಿಂದ ಅನ್ನುವಂತಹ ಇಚ್ಛೆ ಇದ್ದರೆ ಆ ಇಚ್ಛೆ ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಒಂದು 5 ಗುರುವಾರ ಇಲ್ಲ ಒಂದು 3 ಗುರುವಾರ ನಿರಂತರವಾಗಿ ಮಠಕ್ಕೆ ಹೋಗಬೇಕು. ಅಂದರೆ ಗುರುವಾರ ಗುರುವಾರ ಮೊದಲನೇ ವಾರ ಸಂಕಲ್ಪ ಮಾಡ್ಕೋಬೇಕು, ಇಷ್ಟು ಗುರುವಾರ ನಾನು ಬರ್ತೀನಿ ಈ ರೀತಿ ಸೇವೆಗೆ ಅಂತ ಹೇಳಿ. ನೀವು ಹೋಗುವಾಗ ಏನು ಮಾಡಬೇಕು, ಈ ಕೆಂಪು ಕಲ್ಲು ಸಕ್ಕರೆ ಒಂದು ಅರ್ಧ ಕೆ ಜಿನೋ ಅಥವಾ ನಿಮ್ಮ ಶಕ್ತಿಯಾನುಸಾರ, ಅಲ್ಲಿ ತುಂಬ ಜನ ಸೇರ್ತಾರೆ ಅಂದರೆ 1 kg ತಗೊಂಡೋಗಾದರೂ ಕೊಡಿ, ಇಲ್ಲ ನಮಗೆ ಶಕ್ತಿ ಇಲ್ಲ ಅಂತಂದರೆ ಅಟ್ಲೀಸ್ಟ್ 9 ಜನಕ್ಕಾದ್ರೂ ಹಂಚಬೇಕು. ಮೊದಲು ಕಲ್ಲು ಸಕ್ಕರೆಯನ್ನು ತಗೊಂಡು ಹೋದಾಗ ರಾಯರ ಬೃಂದಾವನದ ಎದುರುಗಡೆ ನಿಂತ್ಕೊಳ್ಳಿ, ಕೈಯಲ್ಲಿ ಹಿಡ್ಕೊಂಡು ನಿಂತ್ಕೊಂಡು ಏನು ನಿಮ್ಮ ಸಂಕಲ್ಪ ಈಡೇರಬೇಕು ಅಥವಾ ಏನು ಕಷ್ಟ, ಇದನ್ನು ನೋಡಿ ಮಕ್ಕಳ ಸಮಸ್ಯೆಗೂ ಕೂಡ ಮಾಡಬಹುದು. ಮನೆಯಲ್ಲಿ ಕೊಡೋದ್ರ ಜೊತೆ ಮಠಕ್ಕೆ ಹೋದಾಗ ಆ ಮಗುವಿನ ಕೈಯಲ್ಲಿ ಕೊಡಿಸುವಂತಹದ್ದು ಕೂಡ ಬಹಳ ಶ್ರೇಷ್ಠ. ಇದನ್ನು ದೊಡ್ಡವರು ಮಾಡಬಹುದು, ಮಕ್ಕಳ ಕೈಯಲ್ಲೂ ಮಾಡಿಸಬಹುದು. ಬೃಂದಾವನದ ಎದುರುಗಡೆ ನಿಂತ್ಕೊಂಡು ಏನು ನಿಮ್ಮ ಸಂಕಲ್ಪ ಹೇಳ್ಕೊಳ್ಳಿ ರಾಯರ ಎದುರುಗಡೆ. ಅದಾದ ಮೇಲೆ ಕಲ್ಲು ಸಕ್ಕರೆ ಸಮೇತ ಒಂದು 3 ಪ್ರದಕ್ಷಿಣೆ ಬಂದು ರಾಯರ ದರ್ಶನವನ್ನು ಮಾಡಿಕೊಂಡು ನೀವು ಸ್ವಲ್ಪ ಹೊತ್ತು ಕೂರ್ತಿರೋ ಇಲ್ಲ ರಾಯರ ಏನು ನೀವು ಸ್ತೋತ್ರಗಳನ್ನು ಹೇಳ್ಕೊತಿರೋ, ಮಂತ್ರಾಕ್ಷತೆ ತೀರ್ಥ ಎಲ್ಲ ತೆಗೆದುಕೊಂಡು ಆದಮೇಲೆ, ಅಂದರೆ ಇನ್ನೇನು ನೀವು ಮಠದಿಂದ ಮನೆಗೆ ಹೊರಡ್ತೀರೋ ಅನ್ನುವಂತಹ ಸಂದರ್ಭದಲ್ಲಿ ನಿಮ್ಮ ಕೈಯಾರೆ ನೀವೇ ಹಂಚಿ. ಕೆಲವೊಂದು ಕಡೆ ಅರ್ಚಕರ ಕಡೆ ನಾವು ಕೊಟ್ಬಿಡ್ತೀವಿ, ನಾವು ತೊಗೊಂಡು ಹೋದಾಗ ನೀವು ಕೊಟ್ಬಿಡಿ ಅಂತಂದು, ಅದು ಒಂದು ಸೇವೆ. ಇಲ್ಲಿ ನಿಮ್ಮ ಕಷ್ಟ ಕಳಿಬೇಕಾಗಿರೋದ್ರಿಂದ ನಿಮ್ಮ ಕೈಯಾರೆ ಆ ಕಲ್ಸಕ್ಕರೆನ ಹಂಚುವಂತಹದ್ದನ್ನು ಮಾಡಿ. ಮಗುವಿಗೆ ತೊಂದರೆ ಇದೆ ಅಂತಂದರೆ ಮಗುವಿನ ಕೈಯಲ್ಲೇ ಕೊಡಿಸಿ. ಇದರ ಜೊತೆ ಇನ್ನೂ ಸ್ವಲ್ಪ ನೀವು ಅನುಕೂಲಸ್ಥರಿದ್ದೀರಾ ಅಂತಂದರೆ ಸ್ವಲ್ಪ ಕಲ್ಸಕ್ಕರೆ, ಒಂದು ಬಾದಾಮಿ, ಪ್ರತಿಯೊಬ್ಬರಿಗೆ ಒಂದು ಬಾದಾಮಿ, ಸ್ವಲ್ಪ ಕಲ್ಸಕ್ಕರೆ ಕೊಡುವಂತಹದ್ದನ್ನು ಮಾಡಿ. ಇದು ಒಂದು 5 ಗುರುವಾರ ಮಾಡಿ. ಖಂಡಿತ ಇದು ಬಹಳ ವಿಶೇಷ ಸೇವೆ. ಮಠಕ್ಕೆ ಅಂದರೆ ರಾಯರ ಮಠಕ್ಕೆ ಕೆಂಪು ಕಲ್ಲು ಸಕ್ಕರೆ ದಾನವಾಗಿ ಕೊಡುವಂತಹದ್ದು ನಮ್ಮ ಎಷ್ಟೋ ಕಷ್ಟಗಳನ್ನು ಕಳೆಯುತ್ತೆ. ಇದು ಕಲ್ಲು ಸಕ್ಕರೆಯನ್ನು ಬಳಸ್ಕೊಂಡು ನಿಮ್ಮ ಸಮಸ್ಯೆಗಳಿಗೆ ಹೇಗೆ ಪರಿಹಾರವನ್ನು ಪಡೆದುಕೋಬಹುದು ಅನ್ನುವಂತಹ ಒಂದು ಸಣ್ಣ ಇನ್ಫಾರ್ಮೇಷನ್. ನೆಕ್ಸ್ಟ್ ವಿಡಿಯೋನೊಂದಿಗೆ ಬರ್ತೀನಿ. ರಾಯರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊಸ ಮಾಹಿತಿಗಳೊಟ್ಟಿಗೆ. ಎಲ್ರಿಗೂ ಕೂಡ ನಮಸ್ಕಾರ.